Hi guys, welcome to my channel. ಇವತ್ತು ನಾನು ಸುಟ್ಟ ಬದನೆಕಾಯಿ ಹಸಿ ಗೊಜ್ಜು ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರೋಂತಹದ್ದು 2 ಈರುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, 2ರಿಂದ 3 ಎಸಲಷ್ಟು ಬೆಳ್ಳುಳ್ಳಿ ಜಜ್ಕೊಂಡಿರೋಂಥದ್ದು, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಹುಣಸೆಹಣ್ಣು ನಿಂಬೆಹಣ್ಣು ಗಾತ್ರದಷ್ಟು ನೆನೆಸಿ ಬರೀ ನೀರು ಮಾತ್ರ ತೆಗೆದಿಟ್ಕೊಂಡಿದ್ದೀನಿ, ಸಾಂಬಾರು ಪೌಡರ್ 3ರಿಂದ 4 ಸ್ಪೂನು, ಕಾಯಿ ತುರಿ ಅರ್ಧ ಹೋಳಷ್ಟು, ಸುಟ್ಟಿ ಸಿಪ್ಪೆ ತೆಗೆದು ಸ್ಮ್ಯಾಶ್ ಮಾಡ್ಕೊಂಡಿರೋಂಥ ಬದನೆಕಾಯಿ 4 ತೊಗೊಂಡಿದ್ದೀನಿ ನಾನು. ಅದನ್ನು ಕೆಂಡದಲ್ಲಿ ಸುಟ್ಟರು ಚೆನ್ನಾಗಿರತ್ತೆ. ಈ ಸಿಟಿ ಕಡೆ ಕೆಂಡ ಇಲ್ದಿರೋ ಕಾರಣ ನಾನು ಸ್ಟೌವಲ್ಲೇ ಸುಟ್ಕೊತಾ ಇದ್ದೀನಿ. ನೋಡಿ, ಈ ಥರ ಸುಟ್ಟಿದ್ರೆ ಈ ಥರ ಫುಲ್ ಸ್ಕಿನ್ನೆಲ್ಲ ಫುಲ್ ಬ್ಲ್ಯಾಕ್ ಆಗೋ ತನಕ ನೀಟಾಗಿ ಸುಡಬೇಕು. ಸುಟ್ಟಾದಮೇಲೆ ಅದನ್ನು ತಣ್ಣೀರಿಗೆ ಹಾಕಿ ಅದು ತಣ್ಣಗಾದ್ಮೇಲೆ ನಾವು ಈ ಮೇಲಿರೋ ಅಂತಹ ಈ ಬ್ಲ್ಯಾಕ್ ಕಲರ್ ಸ್ಕಿನ್ ತೆಗೆದುಬಿಡಬೇಕು. ತೆಗೆದಾದ್ಮೇಲೆ ನೀಟಾಗಿ ಸ್ಮ್ಯಾಶ್ ಮಾಡಿಕೊಂಡು ಇದಕ್ಕೆ ನಾವು ಬೇರೆ ಎಲ್ಲ ಏನು ತೆಗೆದಿಟ್ಕೊಂಡಿದ್ದೀವಿ, ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ತೆಂಗಿನ ತುರಿ, ನೆನೆಸಿ ತೆಗೆದಿಟ್ಕೊಂಡಿರೋಂತಹ ಹುಣಸೆಹಣ್ಣು ನೀರು, ಸಾಂಬಾರು ಪೌಡರು, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ಆಪ್ಷನ್ ತುಂಬ ಇದೆ. ಏನಂದರೆ ಹಸಿಮೆಣ್ಸಿಕಾಯಿ ಸಹ ಹಾಕ್ಕೋಬೋದು ಹಾಗೂ ಟೊಮೆಟೊ ಸಹ ಹಾಕ್ಕೋಬೋದು. ನೀವು ಹಸಿಮೆಣ್ಸಿಕಾಯಿ ಟೊಮೊಟೊ ಎಲ್ಲ ಹಾಕೋತೀನಿ ಅಂತ ಅಂದರೆ ಅದನ್ನು ಸಹ ಸುಟ್ಬಿಟ್ಟು ಹಾಕ್ಕೋಬೇಕು. ಹಾಗೆ ಹಾಕ್ಕೊಂಡ್ರೆ ಪಿತ್ತ ಜಾಸ್ತಿ ಆಗುತ್ತೆ. ಸೊ ಅದಕ್ಕೋಸ್ಕರ ಅದನ್ನು ಹಾಕ್ಕೋಬೋದು. ಇಲ್ಲಾಂದರೆ ಇದನ್ನು ತುಂಬ ಟೇಸ್ಟಿಯಾಗಿದೆ. ಇದು ನೋಡ್ತಾ ಇದ್ದರೆ, ಕಲಿಸ್ತಾ ಇದ್ದರೆ ಅರೋಮಾಗೆ ಬಾಯಲ್ಲಿ ನೀರು ಬರ್ತಿತ್ತು. ತುಂಬ ಟೇಸ್ಟಿಯಾಗಿತ್ತು. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. Thank you, thank you. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ. ಯಾವಾಗಲೂ ಬೇಳೆ ಸಾರು ಉಪ್ಸಾರು ಮಾಡಿ ಮಾಡಿ ಬೋರ್ ಆಗಿರತ್ತಲ್ವ, ಇದನ್ನು ಒಂದು ಸಲ ಟ್ರೈ ಮಾಡಿ. ಇದು ಅನ್ನಕ್ಕೆ ಮುದ್ದೆಗಂತೂ ತುಂಬ ಚೆನ್ನಾಗಿರುತ್ತೆ ಈ ಕಾಂಬಿನೇಷನ್ ಆಗಿ. ನಿಮಗೂ ಇಷ್ಟ ಆಗತ್ತೆ. ಮನೇಲಿ ಒಂದ್ಸಲ ಟ್ರೈ ಮಾಡಿ. Thank you, thank you for watching.